Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮಾರ್ಚ್ 22ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಹಾಗೂ ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಮತ್ತು join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತದಲ್ಲಿ ಆದಾಯ ಮತ್ತು ಸಂಪತ್ತಿನ ಅಸಮಾನತೆ ವರದಿಯ ಪ್ರಕಾರ ಎಷ್ಟು ಸಂಪತ್ತು 1% ಸಿರಿವಂತರ ಹಿಡಿತದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 15%, 20%, 40%, 60%. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಪ್ಯಾರಿಸ್ ಮೂಲದ ವಿಶ್ವ ಅಸಮಾನತೆ ಲ್ಯಾಬ್ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ವರದಿಯ ಶೀರ್ಷಿಕೆ ಏನು ಅಂತಂದ್ರೆ 1922ರಿಂದ 2023ರವರೆಗೆ ಭಾರತದಲ್ಲಿ ಆದಾಯ ಮತ್ತು ಸಂಪತ್ತಿನ ಅಸಮಾನತೆ ಅನ್ನೋದು ಈ ವರದಿಯ ಹೆಡ್ಲೈನ್ ಅಂದ್ರೆ ಶೀರ್ಷಿಕೆ ಆಗತ್ತೆ. ಈ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂತಂದ್ರೆ 2022 ಹಾಗೂ 23ನೇ ಸಾಲಿನಲ್ಲಿ ನಮ್ಮ ದೇಶದ ಸಂಪತ್ತಿನ ಪ್ರಮಾಣ ಏನಿದೆ, 40.1%ನಷ್ಟು ಸಂಪತ್ತಿನ ಪ್ರಮಾಣ ಏನಿದೆ ಅದು ನಮ್ಮ ದೇಶದ 1% ಶ್ರೀಮಂತರೇನಿದ್ದಾರೆ ಅಂದ್ರೆ ಸಿರಿವಂತರೇನಿದ್ದಾರೆ ಅವರ ಹಿಡಿತದಲ್ಲಿದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಮತ್ತು ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ, ಏನು ಅಂತಂದ್ರೆ ಇದೇ ಅವಧಿಯಲ್ಲಿ 2022 ಹಾಗೂ 23ನೇ ಅವಧಿಯಲ್ಲಿ ಈ 1% ಸಿರಿವಂತರ ಆದಾಯದ ಪ್ರಮಾಣ ಏನಿದೆ ಅದು 22.6%ರಷ್ಟು ಇನ್ಕ್ರೀಸ್ ಆಗಿದೆ, ಹೆಚ್ಚಳ ಆಗಿದೆ ಅಂತ ಕೂಡ ಈ ಒಂದು ವರದಿಯಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಮತ್ತು ಈ ದಕ್ಷಿಣ ಆಫ್ರಿಕಾ, ಬ್ರೆಜಿಲ್, ಅಮೆರಿಕಾಗೆ ಕಂಪೇರ್ ಮಾಡಿದ್ರೆ ಈ ಭಾರತೀಯ ಸಿರಿವಂತರ ಆದಾಯದ ಪಾಲು ಕೂಡ ದುಪ್ಪಟ್ಟಾಗಿದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, 2024ರ paris olympics ನಲ್ಲಿ ಈ ಕೆಳಗಿನ ಯಾವ ದೇಶದ ಕ್ರೀಡಾಪಟುಗಳಿಗೆ ತಟಸ್ಥ ಅಥ್ಲೀಟ್ಗಳಾಗಿ ಭಾಗವಹಿಸಲು ಅವಕಾಶವನ್ನ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಷ್ಯಾ ಮಾತ್ರ, ಬೆಲಾರಸ್ ಮಾತ್ರ, ರಷ್ಯಾ ಮತ್ತು ಬೆಲಾರಸ್, ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರಷ್ಯಾ ಮತ್ತು ಬೆಲಾರಸ್ ದೇಶದ ಅಥ್ಲೀಟ್ಗಳಿಗೆ 2024ರಲ್ಲಿ ಈ ಪ್ಯಾರಿಸ್ನಲ್ಲಿ ಏನ್ ನಡೀತಾ ಇದೆ ಒಲಿಂಪಿಕ್ಸ್ನಲ್ಲಿ ತಟಸ್ಥ ಅಥ್ಲೀಟ್ಗಳಾಗಿ ಭಾಗವಹಿಸೋಕೆ ಅವಕಾಶವನ್ನ ನೀಡಲಾಗಿದೆ. ಏನಿದ್ರು ತಟಸ್ಥ ಅಥ್ಲೀಟ್ ಅಂತಂದ್ರೆ, ಇತ್ತೀಚೆಗೆ ಒಲಿಂಪಿಕ್ ಸಮಿತಿ ಏನ್ ಮಾಡುತ್ತೆ, ರಷ್ಯಾ ಮತ್ತು ಬೆಲಾರಸ್ ದೇಶದ ಅಥ್ಲೀಟ್ಗಳಿಗೆ ಅವಕಾಶ ನೀಡುವುದಿಲ್ಲ ಅಂತ ಹೇಳಿ ಒಂದು ಹೇಳುತ್ತೆ. ಕಾರಣ ಏನು ಅಂತಂದ್ರೆ, ಉಕ್ರೇನ್ ಮೇಲೆ ಯುದ್ಧವನ್ನ ನಡೆಸಿದ ಕಾರಣಕ್ಕಾಗಿ ಈ ಎರಡು ದೇಶದ ಅಥ್ಲೀಟ್ಗಳಿಗೆ paris olympics ನಲ್ಲಿ ಅವಕಾಶವನ್ನ ನೀಡೋದಿಲ್ಲ ಅಂತ ಹೇಳಿ ಹೇಳಿರುತ್ತೆ. ಇವಾಗ ಅವರು ತಮ್ಮ ದೇಶವನ್ನ ರೆಪ್ರೆಸೆಂಟ್ ಮಾಡೋ ಬದಲು ತಟಸ್ಥ ಅಥ್ಲೀಟ್ಗಳಾಗಿ ಅಂದ್ರೆ ವೈಯಕ್ತಿಕವಾಗಿ ಅವರು ಭಾಗವಹಿಸಬಹುದು ಅಂತ ಕೂಡ ಇವಾಗ ಹೇಳ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಎರಡು ದೇಶಗಳ ಮೇಲೆ paris olympics ನಲ್ಲಿ ಭಾಗವಹಿಸೋಕೆ ನಿರ್ಬಂಧ ಹೇರಿದ್ದಾರೆ ಅಂತ ಕೂಡ ಪ್ರಶ್ನೆ ಕೇಳ್ತಾರೆ. ಮುಖ್ಯವಾಗಿ ರಷ್ಯಾ ಮತ್ತು ಬೆಲಾರಸ್. ಆದ್ರೆ ಈ ರಷ್ಯಾ ಮತ್ತು ಬೆಲಾರಸ್ ದೇಶದ ಅಥ್ಲೀಟ್ಗಳೇನ್ ಮಾಡಬಹುದು, ತಮ್ಮ ದೇಶವನ್ನ ರೆಪ್ರೆಸೆಂಟ್ ಮಾಡೋದಿಲ್ಲ, ಬಟ್ ಅವರು ವೈಯಕ್ತಿಕವಾಗಿ ತಟಸ್ಥ ಅಥ್ಲೀಟ್ಗಳಾಗಿ ಭಾಗವಹಿಸಬಹುದು. ಆ ಪಾಯಿಂಟ್ ಅನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ರಷ್ಯಾ ಈ ಭಾಗದಲ್ಲಿ ಬರುತ್ತೆ, ಇಲ್ಲಿ ಬೆಲಾರಸ್ ಬರುತ್ತೆ, ಇಲ್ಲಿ ಉಕ್ರೇನ್ ಬರುತ್ತೆ. ರಷ್ಯಾ ಮತ್ತು ಬೆಲಾರಸ್ ಏನ್ ಮಾಡುತ್ತೆ, ಈ ಉಕ್ರೇನ್ ಮೇಲೆ ಯುದ್ಧ ಮಾಡಿರೋ ಕಾರಣಕ್ಕಾಗಿ ಈ ಎರಡು ದೇಶದ ಅಥ್ಲೀಟ್ಗಳಿಗೆ ಅಂದ್ರೆ ಎರಡು ದೇಶಕ್ಕೆ ರೆಪ್ರೆಸೆಂಟ್ ಮಾಡುವಂತಹ ಅವಕಾಶ ಇರೋದಿಲ್ಲ paris olympics ನಲ್ಲಿ. ಅಷ್ಟು ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಕಾರಣಕ್ಕಾಗಿ ರೀಸೆಂಟ್ ಆಗಿ ರಷ್ಯಾ ಸುದ್ದಿಯಲ್ಲಿದೆ. ಯಾಕೆ ಅಂತಂದ್ರೆ ಉತ್ತರ ಅಮೆರಿಕ, ನಾರ್ತ್ ಅಮೆರಿಕ ಈ ಉಕ್ರೇನ್ ಮೇಲೆ ಯುದ್ಧ ಮಾಡುವುದರ ಸಲುವಾಗಿ ರಷ್ಯಾಗೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಸುಮಾರು 7,000 ಕಂಟೈನರ್ಗಳಷ್ಟು ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡಿದೆ ಅಂತ ಕೂಡ ಇತ್ತೀಚೆಗೆ ದಕ್ಷಿಣ ಅಮೆರಿಕ ಆರೋಪವನ್ನ ಮಾಡ್ತಾ ಇದೆ. ಆ ಪಾಯಿಂಟ್ ಅನ್ನ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು 2024ರ ಒಲಿಂಪಿಕ್ಸ್ ಎಲ್ಲಿ ನಡೀತು ಅಂತ ಎಕ್ಸಾಮ್ ನಲ್ಲಿ ಕೇಳ್ತಾರಲ್ವಾ, ಅದು ಪ್ಯಾರಿಸ್ ಅಲ್ಲಿ ನಡೆಯುತ್ತೆ. ಅದೇ ರೀತಿ 2028ರ ಒಲಿಂಪಿಕ್ಸ್ ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ, ಅದು ಲಾಸ್ ಏಂಜಲೀಸ್ ನಲ್ಲಿ ನಡೆಯುತ್ತೆ. ಇನ್ನು 2032ರ ಒಲಿಂಪಿಕ್ಸ್ ಎಲ್ಲಿ ನಡೆಯುತ್ತೆ ಅಂತ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಅದು ಬ್ರಿಸ್ಬೇನ್ ನಲ್ಲಿ ನಡೆಯುತ್ತೆ. ಈ ಮೂರು ಪಾಯಿಂಟ್ ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು. 2024ರ ಒಲಿಂಪಿಕ್ಸ್ ಪ್ಯಾರಿಸ್ ನಲ್ಲಿ ನಡೀತು, 2028ರ ಒಲಿಂಪಿಕ್ಸ್ ಲಾಸ್ ಏಂಜಲೀಸ್ ನಲ್ಲಿ ನಡೆಯುತ್ತೆ, 2032ರ ಒಲಿಂಪಿಕ್ಸ್ ಬ್ರಿಸ್ಬೇನ್ ನಲ್ಲಿ ನಡೆಯುತ್ತೆ. ಇದನ್ನ ಮ್ಯಾಚ್ the following ಅಲ್ಲಿ ಕೂಡ ತಮಗೆ ಕೇಳಬಹುದು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆಯಾದ ಹ್ಯಾಪಿನೆಸ್ ಇಂಡೆಕ್ಸ್ ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 75ನೇ ಸ್ಥಾನ, 116ನೇ ಸ್ಥಾನ, 126ನೇ ಸ್ಥಾನ, 136ನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ವಿಶ್ವಸಂಸ್ಥೆ ಈ ಒಂದು ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ ಬಿಡುಗಡೆ ಮಾಡುತ್ತೆ.
ಯಾರು ಬಿಡುಗಡೆ ಮಾಡ್ತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹ್ಯಾಪಿನೆಸ್ ಇಂಡೆಕ್ಸ್ ಅಂದ್ರೆ ವಿಶ್ವ ಸಂತಸ ವರದಿ ಅಂತ ಕನ್ನಡದಲ್ಲಿ ನಾವು ಕರಿತೀವಿ, ವಿಶ್ವ ಸಂತಸ ವರದಿ. ಈ ವಿಶ್ವ ಸಂತಸ ವರದಿಯನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡುತ್ತೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ವಿಶ್ವಸಂಸ್ಥೆ ಈ ಒಂದು ರಿಪೋರ್ಟ್ ಅನ್ನ, world happiness index ಅನ್ನ ರೀಸೆಂಟ್ ಆಗಿ ಬಿಡುಗಡೆ ಮಾಡ್ತು. ಇದರಲ್ಲಿ ಭಾರತದ ಸ್ಥಾನ ಎಷ್ಟಿದೆ ಅಂತಂದ್ರೆ 126ನೇ ಸ್ಥಾನದಲ್ಲಿ ಭಾರತ ಇದೆ. 148 ದೇಶಗಳ ಸಾಲಿನಲ್ಲಿ, 148 ದೇಶಗಳಲ್ಲಿ ಭಾರತ 126ನೇ ಪ್ಲೇಸ್ನಲ್ಲಿದೆ. ಫಸ್ಟ್ ರ್ಯಾಂಕ್ ಯಾರಿದ್ದಾರೆ ಅಂದ್ರೆ ಫಿನ್ಲೆಂಡ್ ದೇಶ ಫಸ್ಟ್ ಪ್ಲೇಸ್ ನಲ್ಲಿದೆ. ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಇದೆ, ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಇದೆ. ಈ ಮೂರು ದೇಶಗಳು ಕೂಡ ನೆನಪಿನಲ್ಲಿ ಇಟ್ಕೋಬೇಕು. ಟಾಪ್ 3 ಕಂಟ್ರೀಸ್ ಆಗುತ್ತೆ. ಫಿನ್ಲ್ಯಾಂಡ್ ಫಸ್ಟ್ ಇದೆ, ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್ ಬರುತ್ತೆ. ಇನ್ನು ನಮ್ಮ ನೆರೆಯ ದೇಶಗಳು ಚೀನಾ 60ನೇ ಪ್ಲೇಸ್ ನಲ್ಲಿ ಬರುತ್ತೆ. ನೇಪಾಳ 93ನೇ ರ್ಯಾಂಕ್ ಅನ್ನ ಪಡ್ಕೊಳ್ಳುತ್ತೆ ಈ ಒಂದು ಲಿಸ್ಟ್ ನಲ್ಲಿ. ಪಾಕಿಸ್ತಾನ್ 108ನೇ ಪ್ಲೇಸ್ ನಲ್ಲಿ ಬರುತ್ತೆ. ಮಯನ್ಮಾರ್ 118ನೇ ರ್ಯಾಂಕ್ ಅನ್ನ ಪಡ್ಕೊಳ್ಳುತ್ತೆ. ಶ್ರೀಲಂಕಾ 128ನೇ ಸ್ಥಾನವನ್ನ ಪಡ್ಕೊಂಡಿದೆ. ಬಾಂಗ್ಲಾದೇಶ್ 129ನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಅಫ್ಘಾನಿಸ್ತಾನ್ 148ನೇ ಶ್ರೇಯಾಂಕವನ್ನ ಪಡ್ಕೊಳ್ಳುತ್ತೆ. ಉಕ್ರೇನ್ ಏನ್ ಯುದ್ಧ ಆಗ್ತಾ ಇದೆ ಅಲ್ಲಿ 105ನೇ ಸ್ಥಾನವನ್ನ ಉಕ್ರೇನ್ ಪಡ್ಕೊಳ್ಳುತ್ತೆ. ಹಾಗೂ ರಷ್ಯಾ 72ನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ. But exam point of view ಏನ್ ಇಂಪಾರ್ಟೆಂಟ್ ಅಂದ್ರೆ ಭಾರತದ ಸ್ಥಾನ 126. ಹಾಗೆ ಟಾಪ್ 3 ಕಂಟ್ರೀಸ್ ಯಾವ್ದು? ಫಿನ್ಲ್ಯಾಂಡ್ ಫಸ್ಟ್, ಎರಡನೇದು ಡೆನ್ಮಾರ್ಕ್, ಮೂರನೇದು ಐಸ್ಲ್ಯಾಂಡ್. ಈ ಮೂರು ಸ್ಥಾನಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರು ವರದಿಯನ್ನು ಬಿಡುಗಡೆ ಮಾಡ್ತಾರೆ? ವಿಶ್ವಸಂಸ್ಥೆ ಈ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಮತ್ತು ಈ ವರದಿಯನ್ನ ಬಿಡುಗಡೆ ಮಾಡೋಕೆ ಏನು ಮಾನದಂಡಗಳಿದೆ, ರ್ಯಾಂಕ್ ಅನ್ನ ಏನ್ ಕೊಡ್ತಾರಲ್ವಾ ದೇಶಗಳಿಗೆ, ಏನು ಮಾನದಂಡಗಳನ್ನ ಇಟ್ಕೊಂಡು ರ್ಯಾಂಕ್ ಅನ್ನ ಕೊಡ್ತಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮುಖ್ಯವಾಗಿ ಆ ದೇಶದ GDP, gross domestic product, ಆಮೇಲೆ ಸಾಮಾಜಿಕ ವ್ಯವಸ್ಥೆ, ಹಾಗೆ ಆರೋಗ್ಯಕರ ಜೀವಿತಾವಧಿ, ಸ್ವಂತ ನಿರ್ಧಾರವನ್ನ ಕೈಗೊಳ್ಳುವಂತಹ ಸ್ವಾತಂತ್ರ್ಯ, ಸಮುದಾಯಗಳ ನಡುವಿನ ಪರಸ್ಪರ ಹೊಂದಾಣಿಕೆ, ಕಡಿಮೆ ಭ್ರಷ್ಟಾಚಾರ, ಈ ಎಲ್ಲಾ ಪಾಯಿಂಟ್ಗಳನ್ನ ಕನ್ಸಿಡರ್ ಮಾಡಿ ಒಂದು ರ್ಯಾಂಕ್ ಅನ್ನ ಕೊಡ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಅರಣ್ಯ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಾರ್ಚ್ 20, ಮಾರ್ಚ್ 21, ಮಾರ್ಚ್ 23, ಮಾರ್ಚ್ 25. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಪ್ರತಿ ವರ್ಷ ಮಾರ್ಚ್ 21ರಂದು ವಿಶ್ವ ಅರಣ್ಯ ದಿನವನ್ನ ಆಚರಣೆ ಮಾಡ್ತೀವಿ. ಪ್ರಥಮ ಬಾರಿಗೆ 1971ರಲ್ಲಿ ಆಹಾರ ಮತ್ತು ಕೃಷಿ ಸಂಘಟನೆ ಸಮ್ಮೇಳನದಲ್ಲಿ ಈ ವಿಶ್ವ ಅರಣ್ಯ ದಿನವನ್ನ ಆಚರಣೆ ಮಾಡ್ತಾರೆ. ಪ್ರಥಮ ಬಾರಿಗೆ ಯಾವಾಗ ಆಚರಣೆ ಮಾಡಿದ್ರು ಅದು ಕೂಡ ಬಹಳ ಇಂಪಾರ್ಟೆಂಟ್, 1971ರಲ್ಲಿ ಆಚರಣೆ ಮಾಡ್ತಾರೆ. ಈ ವರ್ಷದ ಧ್ಯೇಯ ವಾಕ್ಯ ಏನು ಅಂತಂದ್ರೆ ವಿಶ್ವ ಅರಣ್ಯ ದಿನದ ಧ್ಯೇಯ ವಾಕ್ಯ ಅರಣ್ಯ ಮತ್ತು ನಾವೀನ್ಯತೆ, ಉತ್ತಮ ವಿಶ್ವಾಸಕ್ಕಾಗಿ ಹೊಸ ಪರಿಹಾರಗಳು ಅನ್ನೋದು ಈ ವರ್ಷದ ಧ್ಯೇಯ ವಾಕ್ಯ ಆಗುತ್ತೆ.
ಮುಂದಿನ ಪ್ರಶ್ನೆ, ಸ್ಟಾರ್ಟ್ಅಪ್ ಮಹಾಕುಂಭ ಕಾರ್ಯಕ್ರಮ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ದೆಹಲಿ, ಹೈದರಾಬಾದ್, ಚೆನ್ನೈ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ದೆಹಲಿಯಲ್ಲಿ ಸ್ಟಾರ್ಟ್ಅಪ್ ಮಹಾಕುಂಭ ಕಾರ್ಯಕ್ರಮ ನಡೀತು. ಯಾರು ಇದನ್ನ ಉದ್ಘಾಟನೆ ಮಾಡಿದ್ರು ಅಂದ್ರೆ ನರೇಂದ್ರ ಮೋದಿ ಅವರು ಇದನ್ನ ಉದ್ಘಾಟನೆ ಮಾಡಿದ್ರು. ಪ್ರಸ್ತುತ ಭಾರತದಲ್ಲಿ 1.25 ಲಕ್ಷ ಸ್ಟಾರ್ಟ್ಅಪ್ಗಳಿವೆ. ನವೋದ್ಯಮಗಳ ಸಂಖ್ಯೆ ಎಷ್ಟು ಅಂತಂದ್ರೆ 1.25 ಲಕ್ಷ ನವೋದ್ಯಮಗಳು ಇದೆ. ಮುಂದಿನ ಪ್ರಶ್ನೆ, ಜಾಗತಿಕ ಮಟ್ಟದಲ್ಲಿ ಅತಿ ಹೆಚ್ಚು ನವೋದ್ಯಮಗಳನ್ನ ಹೊಂದಿರುವಂತಹ ದೇಶಗಳ ಸಾಲಿನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ವರ್ಲ್ಡ್ ಅನ್ನ ಕನ್ಸಿಡರ್ ಮಾಡಿದ್ರೆ ಅತಿ ಹೆಚ್ಚು ಸ್ಟಾರ್ಟ್ಅಪ್ಗಳನ್ನ ಹೊಂದಿರುವಂತಹ ದೇಶಗಳ ಸಾಲಿನಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಫಸ್ಟ್ ಪ್ಲೇಸ್ ನಲ್ಲಿ ಯಾರಿದ್ದಾರೆ? ಅಮೆರಿಕ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ನಮ್ಮ ದೇಶದಲ್ಲಿ 2014ರಲ್ಲಿ 100 ನವೋದ್ಯಮಗಳಿದ್ದು, ಅಂದ್ರೆ ಸ್ಟಾರ್ಟ್ಅಪ್ಗಳ ಸಂಖ್ಯೆ 2014 ನಲ್ಲಿ 100 ಇತ್ತು. ಬಟ್ ಇವಾಗ 2024 ನಲ್ಲಿ 1.25 ಲಕ್ಷಗಳಷ್ಟು ಸ್ಟಾರ್ಟ್ಅಪ್ಗಳಿದೆ. ಇನ್ನು ಇದರಲ್ಲಿ ಮುಖ್ಯವಾಗಿ 45% ಸ್ಟಾರ್ಟ್ಅಪ್ಗಳನ್ನ ಮಹಿಳೆಯರು ಅದನ್ನ ಮುನ್ನಡೆಸ್ತಾ ಇದ್ದಾರೆ. ಅದರ ಲೀಡರ್ಶಿಪ್ ಇರೋದು ಮಹಿಳೆಯರ ಕೈಯಲ್ಲಿದೆ. ಇನ್ನು 12 ಲಕ್ಷ ಯುವ ಜನರು ಈ ಒಂದು ಸ್ಟಾರ್ಟ್ಅಪ್ಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, 1 ಬಿಲಿಯನ್ ಅಮೆರಿಕನ್ ಡಾಲರ್ ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ ಹೇಳೋದಾದ್ರೆ ಅಂದಾಜು 8,300 ಕೋಟಿ ರೂಪಾಯಿಗಳಷ್ಟು ಮಾರುಕಟ್ಟೆ ಬಂಡವಾಳವನ್ನ ಹೊಂದಿರುವಂತಹ 110 ನವೋದ್ಯಮ ಕಂಪನಿಗಳು ಭಾರತದಲ್ಲಿದೆ. ಅಂದ್ರೆ ಇವುಗಳಿಗೆ ಯೂನಿಕಾರ್ನ್ ಕಂಪನಿ ಅಂತ ಕರೀತಾರೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, 8,300 ಕೋಟಿಗಳಷ್ಟು ಬಂಡವಾಳವನ್ನ ಹೊಂದಿರುವಂತಹ ಕಂಪನಿಗೆ ಏನಂತ ಕರೀತಾರೆ ಅಂದ್ರೆ ಯೂನಿಕಾರ್ನ್ ಕಂಪನಿ ಅಂತಾರೆ. ಇಂತಹ ಯೂನಿಕಾರ್ನ್ ಕಂಪನಿಗಳ ಸಂಖ್ಯೆ ಪ್ರಸ್ತುತ ಭಾರತದಲ್ಲಿ 110 ಯೂನಿಕಾರ್ನ್ ಕಂಪನಿಗಳು ಇದೆ. ಮುಂದಿನ ಪ್ರಶ್ನೆ, ಓ ವಾನ್ ಥಾಂಗ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಯೆಟ್ನಾಂ, ಬಲ್ಗೇರಿಯಾ, ಯೆಮೆನ್, ಸೊಮಾಲಿಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ವಿಯೆಟ್ನಾಂನ ಅಧ್ಯಕ್ಷರಾಗ್ತಾರೆ. ವಿಯೆಟ್ನಾಂನ ಅಧ್ಯಕ್ಷರಾದಂತಹ ಓ ವಾನ್ ಥಾಂಗ್ ರಾಜೀನಾಮೆಯನ್ನ ನೀಡಿರ್ತಾರೆ. ಜಾಗತಿಕ ನಕ್ಷೆಯಲ್ಲಿ ವಿಯೆಟ್ನಾಂ ಈ ಒಂದು ಭಾಗದಲ್ಲಿ ಬರುತ್ತೆ. ವಿಯೆಟ್ನಾಂನ ಈ ಕಡೆ ಬಲಗಡೆ ಅಂದ್ರೆ ನಾವು ಒಂದು ಪೂರ್ವಕ್ಕೆ ನೋಡಿದಂತೆ ಸೌತ್ ಚೀನಾ ಸಿ ಬರುತ್ತೆ, ದಕ್ಷಿಣ ಚೀನಾ ಸಿ ಈ ಒಂದು ಭಾಗದಲ್ಲಿ ಬರುತ್ತೆ ಬಲಭಾಗದಲ್ಲಿ. ಈ ಕಡೆ ಒಂದು ಗಲ್ಫ್ ಆಫ್ ಥೈಲ್ಯಾಂಡ್ ಬರುತ್ತೆ, ಗಲ್ಫ್ ಆಫ್ ಥೈಲ್ಯಾಂಡ್ ಈ ಒಂದು ಭಾಗದಲ್ಲಿ ಬರುತ್ತೆ. ವಿಯೆಟ್ನಾಂನ ರಾಜಧಾನಿ ಹನೋಯಿ ಆಗುತ್ತೆ. ವಿಯೆಟ್ನಾಂನ ರಾಜಧಾನಿ ಯಾವುದು? ಹನೋಯಿ ವಿಯೆಟ್ನಾಂನ ರಾಜಧಾನಿ ಆಗುತ್ತೆ. ವಿಯೆಟ್ನಾಂನ ಸರೌಂಡಿಂಗ್ ಕಂಟ್ರೀಸ್ ಗಳನ್ನ ನೋಡೋದಾದ್ರೆ ಥೈಲ್ಯಾಂಡ್ ಬರುತ್ತೆ, ಕಂಬೋಡಿಯಾ ಬರುತ್ತೆ. ಇದನ್ನ ತಾವು ಅಬ್ಸರ್ವ್ ಮಾಡಬೇಕು. ಯಾವಾಗೂ ಎಕ್ಸಾಮ್ ನಲ್ಲಿ ಪ್ಲೇಸಸ್ ಸುದ್ದಿಯಲ್ಲಿ ಇತ್ತು ಅಂತಂದ್ರೆ, ಒಂದು ಕಂಟ್ರಿ ಸುದ್ದಿಯಲ್ಲಿ ಇತ್ತು ಅಂತಂದ್ರೆ ಅದರ ಸರೌಂಡಿಂಗ್ ಸಮುದ್ರಗಳು ಯಾವ್ದ್ಯಾವ್ದಿದೆ, ಓಷನ್ಸ್ ಯಾವ್ದ್ಯಾವ್ದಿದೆ ಅಥವಾ ಸೀಸ್ ಯಾವ್ದ್ಯಾವ್ದಿದೆ ಅದನ್ನ ತಾವು ಅಬ್ಸರ್ವ್ ಮಾಡಬೇಕು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. South China Sea, Gulf of Thailand, ಕಂಬೋಡಿಯಾ, ಆಮೇಲೆ ಈ ಕಡೆ ಮೇಲ್ಗಡೆ ಥೈಲ್ಯಾಂಡ್ ಬರುತ್ತೆ. ಮತ್ತು ಮುಖ್ಯವಾಗಿ ವಿಯೆಟ್ನಾಂನ ರಾಜಧಾನಿ ಯಾವುದು ಅಂದ್ರೆ ಹನೋಯಿ ವಿಯೆಟ್ನಾಂನ ರಾಜಧಾನಿ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn join button ಕೂಡ ಅವೈಲೇಬಲ್ ಇರುತ್ತೆ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅವೈಲೇಬಲ್ ಇರುತ್ತೆ. ಜಾಯಿನ್ ಬಟನ್ ನಲ್ಲಿ ಪ್ರಚಲಿತ ಘಟನೆಗಳ Monthly current affairs classes ಅಂದ್ರೆ ಚರ್ಚಾ ಮೇಳ ಅವೈಲೇಬಲ್ ಇರುತ್ತೆ. ಹಾಗೆ KAS ಹಳೆ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ. KAS ಹಳೆ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೋತ್ತರ ಚರ್ಚಾ ಮೇಳವನ್ನ ಜಾಯಿನ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಉಚಿತವಾಗಿ ಲಭ್ಯವಿರುತ್ತೆ ಅಂತ ಹೇಳ್ತಾ, ಮತ್ತೆ join to learn official ಆಪ್ನಲ್ಲಿ ಬೇರೆ ಬೇರೆ ಕೋರ್ಸಸ್ಗಳು ಅವೈಲೇಬಲ್ ಇದೆ, KAS, PDO ಹಾಗೂ ಗ್ರಾಮ ಆಡಳಿತ ಅಧಿಕಾರಿ. ಸೊ ತಾವೇನಾದ್ರೂ ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ ನಮ್ಮ ಆ್ಯಪನ್ನ, ಅಫಿಷಿಯಲ್ ಆ್ಯಪನ್ನ ಚೆಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.